ರೈತರ ಪಂಪ್ ಸೆಟ್ಗಳಿಗೆ ಆಧಾರ್ ಜೋಡಣೆ ವಿರೋಧಿಸಿ ಕರ್ನಾಟಕ ರಾಜ್ಯ ರೈತ ಸಂಘಟನೆ ಬೃಹತ್ ಪ್ರತಿಭಟನೆ. ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದ ರೈತರು. ಇಂದು ಚಳ್ಳಕೆರೆಯಲ್ಲಿ ರೈತ ಸಂಘದ ಸರ್ಕಾರದ ವಿರುದ್ಧ ಹಾಗೂ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ನೀರಾವರಿ ಪಂಪ್ಸೆಟ್ ಮೀಟರ್ ಅಳವಡಿಸಿ ಹಣ ವಸೂಲಿ ಮಾಡಲು ನಿಂತಿದೆ. ಇಂಥ ಸರ್ಕಾರದ ವಿರುದ್ಧ ರೈತರು ಧಿಕ್ಕಾರದ ಕೂಗು ಕೂಗಿದರು. ಕೃಷಿಯನ್ನೇ ನಂಬಿ ಬದುಕಿದವರು ರೈತರು, ಇವರಿಗೆ ಮೋಸ ಮಾಡಲು ಸರ್ಕಾರಗಳು ನಿಂತಿವೆ. ಬೆಳೆ ನಷ್ಟ ಆದರೆ ಕಟ್ಟಿಕೊಡೋರು ಯಾರು ಎಂದು ರೆಡ್ಡಿಹಳ್ಳಿ ವೀರಣ್ಣ ಮಾತನಾಡಿದರು. ಮಾನವ ಸರಪಳಿ ಮಾಡಿ ಸರ್ಕಾರದ ವಿರುದ್ಧ ಕೂಗು ಹಾಕುತ್ತಾ ಪ್ರತಿಭಟನೆಯೊಂದಿಗೆ ಸಾಗಿ ರೈತರ ವಿರುದ್ಧ ಕಾಯ್ದೆಗಳನ್ನು ತಕ್ಷಣ ವಾಪಸ್ ಪಡೆಯಿರಿ ಎಂದು ರೈತ ಸಂಘದವರು ಆಗ್ರಹಿಸಿದರು.